Option entry ಶುರುವಾದಾಗ ಅವರು ನಿಮಗೆ ಎರಡು ಮೂರು ದಿನಗಳ ಕಾಲ OPTION ENTRY ಮಾಡುವ ಅವಕಾಶವನ್ನು ಕೊಡುತ್ತಾರೆ. ಇದೇ ಪೇಜ್ನ ಮೇಲೆ ಅವರು OPTION ENTRY ಲಿಂಕನ್ನು ಸಹ ಕೊಡುತ್ತಾರೆ. ಅದನ್ನು ಕ್ಲಿಕ್ ಮಾಡಿದಾಗ ನೀವು C E T number, application number, secret key ಹಾಗೂ ನಿಮಗೆ ಬೇಕಾದ ಪಾಸ್ವರ್ಡ್ ಕೊಟ್ಟು ಓಪನ್ ಮಾಡಬಹುದು. ನಂತರ ನೀವು OPTION ENTRY ಮಾಡಬಹುದು. OPTION ENTRY ಮಾಡುವ ಮುನ್ನ ನೀವು ಮೊದಲು ಮಾಡಬೇಕಾದ ಮುಖ್ಯವಾದ ಕೆಲಸವೆಂದರೆ, ಒಂದು ಹಾಳೆಯ ಮೇಲೆ ನಿಮಗೆ ಬೇಕಾದ ಕಾಲೇಜ್ಗಳು ಹಾಗೂ ಕೋರ್ಸ್ಗಳು ಇದರ ಕಾಂಬಿನೇಷನ್ನ ಮೇಲೆ ಒಂದು ಕಾಲೇಜ್ ಕೋರ್ಸ್ ಕೋಡ್ ಇರುತ್ತದೆ. ಇದನ್ನು ನೀವು ಸಿಇಟಿ ಮ್ಯಾಟ್ರಿಕ್ಸ್ನಲ್ಲಿ ನೋಡಿ ತಿಳಿದುಕೊಳ್ಳಬಹುದು. ಈ ಕಾಲೇಜ್ ಕೋರ್ಸ್ ಕೋಡ್ಗಳನ್ನು, ಅಂದರೆ ಉದಾಹರಣೆಗೆ ಎಂ ಎಸ್ ರಾಮಯ್ಯ ಕಾಲೇಜ್ನಲ್ಲಿ B E computer science course ಬೇಕಾದರೆ college code eleven M S, ಇದು ಕೇವಲ ಉದಾಹರಣೆ ಮಾತ್ರ. ಮತ್ತು ಅದರ ಜೊತೆಗೆ ಸಿ ಎಸ್, ಇದು ಕೋರ್ಸ್ ಕೋಡ್. ಇವೆರಡರ combination eleven M S C S, ಈ ರೀತಿ ಕಾಲೇಜ್ ಕೋರ್ಸ್ ಕೋಡ್ ಆಗುತ್ತದೆ. ಇಂತಹ ನಿಮಗೆ ಬೇಕಾದ ಎಲ್ಲ ಕಾಲೇಜ್ ಕೋರ್ಸ್ ಕೋಡ್ಗಳನ್ನು ಸೀಟ್ ಮ್ಯಾಟ್ರಿಕ್ಸ್ನಲ್ಲಿ ನೋಡಿಕೊಂಡು ಅವುಗಳನ್ನು ನಿಮಗೆ ಬೇಕಾದ ಆದ್ಯತೆ ಪ್ರಕಾರ ಕಾಲೇಜ್ ಕೋರ್ಸ್ಗಳ ಪಟ್ಟಿ ಮಾಡಿಕೊಳ್ಳಬೇಕು. ನಿಮಗೆ ಬೇಕಾದಷ್ಟು ಕಾಲೇಜ್ಗಳನ್ನು ನೀವು ಪಟ್ಟಿ ಮಾಡಿಕೊಳ್ಳಬಹುದು. ಹತ್ತು, ಇಪ್ಪತ್ತು, ಮೂವತ್ತು, ಐವತ್ತು ಹೀಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು. ನಿಮ್ಮ ಆದ್ಯತೆ ಒಳ್ಳೆಯ ಕಾಲೇಜ್ ಎಂದಾದರೆ ಮೊದಲು ಒಳ್ಳೆಯ ಕಾಲೇಜುಗಳನ್ನು ನಿಮ್ಮ ಪಟ್ಟಿಯ ಮೇಲ್ಭಾಗದಲ್ಲಿ ಹಾಕಬಹುದು. ನಿಮ್ಮ ಆದ್ಯತೆ ಕೋರ್ಸ್ ಎಂದಾದರೆ ಮೊದಲು ಒಳ್ಳೆಯ ಕೋರ್ಸ್ಗಳನ್ನು ಪಟ್ಟಿಯ ಮೇಲ್ಭಾಗಕ್ಕೆ ಹಾಕಬಹುದು. ಈ ರೀತಿ ನೀವು ಪಟ್ಟಿ ಮಾಡಿದ ಕಾಲೇಜ್ ಕೋರ್ಸ್ ಕೋಡ್ಗಳನ್ನು OPTION ENTRY ಪೇಜ್ನ ಮೇಲೆ ಹುಡುಕಿ ಒಂದು, ಎರಡು, ಮೂರು ಈ ರೀತಿ ನಿಮ್ಮ ಆದ್ಯತೆ ಅಂದರೆ ಆಪ್ಷನ್ಗಳನ್ನು ಹಾಕಿಕೊಂಡು ಹೋಗಬಹುದು. ಈ ಪೇಜ್ ಬೇಗನೆ ಡಿಆಕ್ಟಿವೇಟ್ ಆಗುವುದರಿಂದ ಆಗಿಂದಾಗ್ಗೆ, ಅಂದರೆ ಐದು ಹತ್ತು ಕಾಲೇಜ್ ಕೋರ್ಸ್ ಕೋಡ್ಗಳನ್ನು ತುಂಬಿದ ತಕ್ಷಣ ಸಬ್ಮಿಟ್ ಮಾಡಿ ಪಕ್ಕದ ಭಾಗದಲ್ಲಿ ನಿಮಗೆ ಬೇಕಾದ ಕಾಲೇಜ್ಗಳು ಹಾಗೂ ಕೋರ್ಸ್ಗಳು ಪಟ್ಟಿಯಾಗಿದೆಯೇ ಇಲ್ಲವೇ ಎಂಬುದನ್ನು ಖಾತರಿಪಡಿಸಿಕೊಳ್ಳಬೇಕು. ಎಲ್ಲ ಆಪ್ಷನ್ಗಳನ್ನು ಎಂಟ್ರಿ ಮಾಡಿದ ಮೇಲೆ ನಿಮಗೇನಾದರೂ ಈ ಆದ್ಯತೆಗಳನ್ನು ಮೇಲೆ ಕೆಳಗೆ ಮಾಡಬೇಕಿದ್ದರೆ ಈ ಮಧ್ಯದ ಟೇಬಲ್ನಲ್ಲಿ ಈ ಸಂಖ್ಯೆಗಳನ್ನು ನೀವು ತಿದ್ದಬಹುದು. ಅಂದರೆ ಎಂಟನೇ ಕಾಲೇಜ್ಗೆ ಒಂದು ಎಂದು ಮಾಡಿ ಅಪ್ಡೇಟ್ ಮಾಡಿದರೆ ಎಂಟನೇ ಕಾಲೇಜ್ ಒಂದನೇ ಸ್ಥಾನಕ್ಕೆ ಬದಲಾಗುತ್ತದೆ. ಅದೇ ರೀತಿ ನಿಮಗೆ ಯಾವುದಾದರೂ ಕಾಲೇಜ್ ಬೇಡವೆನಿಸಿದರೆ ಅದನ್ನು ಸೊನ್ನೆ ಎಂದು ಮಾಡಿ ಡಿಲೀಟ್ ಮಾಡಬಹುದು. ಹೀಗೆ ನೀವು ಆಯ್ಕೆ ಮಾಡಿದ ಕಾಲೇಜ್ ಕೋರ್ಸ್ಗಳ ಪಟ್ಟಿಯನ್ನು ಪಿ ಡಿ ಎಫ್ ಮಾಡಿ ಪ್ರಿಂಟ್ ಸಹ ತೆಗೆದುಕೊಳ್ಳಬಹುದು.
ಈ OPTION ENTRY ಮಾಡಲು ನಿಮಗೇನಾದರೂ ಕಷ್ಟವೆನಿಸಿದರೆ ಅಥವಾ ಗೊಂದಲವೆನಿಸಿದರೆ ನೀವು ಯಾವುದಾದರೂ ಇಂಟರ್ನೆಟ್ ಸೆಂಟರ್ನವರ ಸಹಾಯ ಪಡೆದುಕೊಂಡು ಇದನ್ನು ಮಾಡಿಸಿಕೊಳ್ಳಬಹುದು. ನಮ್ಮ ಸೆಂಟರ್ನಲ್ಲೂ ಸಹ ನಾವು ಇದನ್ನು ಮಾಡುತ್ತೇವೆ. ಆದರೆ ಪೇಪರ್ನ ಮೇಲೆ ನಿಮಗೆ ಬೇಕಾದ ಕಾಲೇಜ್ಗಳ ಆದ್ಯತಾ ಪಟ್ಟಿಯನ್ನು ಮಾಡಿಕೊಳ್ಳುವುದು ಹಾಗೂ ಇಂಟರ್ನೆಟ್ ಸೆಂಟರ್ನವರು OPTION ENTRY ಮಾಡಿ ಪಿ ಡಿ ಎಫ್ ಪ್ರಿಂಟ್ ನೀಡಿದ ಮೇಲೆ ನೀವು ಬರೆದುಕೊಂಡು ಬಂದ ಲಿಸ್ಟ್ ಹಾಗೂ ನಿಮ್ಮ ಕೈಗೆ ಇಂಟರ್ನೆಟ್ ಸೆಂಟರ್ನವರು ಕೊಟ್ಟ ಪ್ರಿಂಟ್ನ ಮೇಲೆ ಇರುವ ಪಟ್ಟಿ ಎರಡೂ ಒಂದೇ ಆಗಿರುವುದನ್ನು ಮಾತ್ರ ನೀವು ಮನದಟ್ಟು ಮಾಡಿಕೊಳ್ಳುವುದು ಮುಖ್ಯವಾಗುತ್ತದೆ. ಅದು ನಿಮ್ಮದೇ ಜವಾಬ್ದಾರಿಯಾಗಿರುತ್ತದೆ. ಒಂದು ಬಾರಿ OPTION ENTRY ಮಾಡಿದ ಮೇಲೆ ನಿಮಗೆ ನೀಡುವ ಎರಡು ಮೂರು ದಿನಗಳ ಕಾಲಾವಕಾಶದ ಮಧ್ಯದಲ್ಲಿ ನೀವು ಮತ್ತೆ ಈ ಪಟ್ಟಿಯನ್ನು ಪರಿಷ್ಕರಿಸಿಕೊಳ್ಳಬಹುದು. ಬೇಡದ ಕಾಲೇಜನ್ನು ತೆಗೆದುಹಾಕುವುದು, ಬೇಕಾಗಿರುವ ಹೊಸ ಕಾಲೇಜುಗಳನ್ನು ಆ್ಯಡ್ ಮಾಡುವುದು, ಮೇಲೆ ಕೆಳಗೆ ಮಾಡುವುದು, ಇವೆಲ್ಲವನ್ನೂ ಸಹ ನೀವು ಮಾಡಬಹುದಾಗಿದೆ.